ನಮಸ್ಕಾರ ಯುವಕರೇ, ನಾನು ಪಿಂಗಳಿ ವೆಂಕಯ್ಯ. ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಭಾರತಕ್ಕೆ ಆಂದೋಲನವನ್ನು ಒಂದುಗೂಡಿಸಲು ಒಂದು ಸಾಮಾನ್ಯ ಚಿಹ್ನೆ ಬೇಕಿತ್ತು. ಭಾರತಕ್ಕೆ ನಮ್ಮ ಗುರುತು, ಸಂಸ್ಕೃತಿ ಮತ್ತು ಏಕತೆಯನ್ನು ಪ್ರತಿನಿಧಿಸುವ ಒಂದು ವಿಶಿಷ್ಟ ಧ್ವಜ ಇರಬೇಕು ಎಂದು ನಾನು ನಂಬಿದ್ದೆ.
ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ವಿಜಯವಾಡದಲ್ಲಿ ನಡೆದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ನಾನು ಗಾಂಧೀಜಿಯವರನ್ನ ಭೇಟಿಯಾದೆ. ನನ್ನ ಈ ಧ್ವಜವನ್ನು ಅವರಿಗೆ ತೋರಿಸಿದೆ.
ಗಾಂಧೀಜಿ ಮಧ್ಯದಲ್ಲಿ ಬಿಳಿ ಪಟ್ಟಿಯನ್ನು ಸೇರಿಸಲು ಮತ್ತು ಮಧ್ಯದಲ್ಲಿ ಚರಕವನ್ನು ಇರಿಸಲು ಸೂಚಿಸಿದರು ಮತ್ತು ನಾನು ಅದನ್ನು ಅದೇ ಅಧಿವೇಶನದಲ್ಲಿ ಮಾಡಿದೆ. ಈ ವಿನ್ಯಾಸವೇ ನಮ್ಮ ಸ್ವಾತಂತ್ರ್ಯ ಚಳುವಳಿಯ ಧ್ವಜಕ್ಕೆ ಆಧಾರವಾಯಿತು.
ತದನಂತರ ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಧ್ವಜ ಸಮಿತಿಯು ಅಂತಿಮ ರಾಷ್ಟ್ರಧ್ವಜವನ್ನು ಮಂಡಿಸಿತು.
ಅವರು ನನ್ನ ತ್ರಿವರ್ಣ ವಿನ್ಯಾಸ, ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣವನ್ನ ನಿಖರವಾಗಿ ಇಟ್ಕೊಂಡ್ರು ಮತ್ತು ಚರಕದ ಬದಲಿಗೆ ಅಶೋಕ ಚಕ್ರವನ್ನ ಸೇರಿಸಿದರು.
ಮತ್ತು ಹೀಗೆ ನಮ್ಮ ತ್ರಿವರ್ಣ ಧ್ವಜ, ಭಾರತದ ಹೆಮ್ಮೆ, ಹುಟ್ಟಿತು.
ಭಾರತದ ಧ್ವಜವನ್ನ ಅಂತಿಮಗೊಳಿಸಲು ಧ್ವಜ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ರು? ಕಾಮೆಂಟ್ ವಿಭಾಗದಲ್ಲಿ ಉತ್ತರಿಸಿ ಮತ್ತು ಐಜಿ ಅಕಾಡೆಮಿ ಅಪ್ಲಿಕೇಶನ್ ಅನ್ನ follow ಮಾಡಲು ಮರೆಯಬೇಡಿ.